Good evening friends. ಈಗ ಮತ್ತೊಮ್ಮೆ ನಾವು ಪ್ರೆಸೆಂಟು ಪಾರ್ಟಿಸಿಪಲ್ಲು ಮತ್ತು ಸಂಬಂಧಪಟ್ಟ ವರ್ಬ್ಗಳನ್ನ ತಿಳಿಯೋಣ. ಪ್ರೆಸೆಂಟು ಪಾರ್ಟಿಸಿಪಲ್ಲು ಮತ್ತು ನಾವು ಸಾಮಾನ್ಯವಾಗಿ ಉಪಯೋಗಿಸುವ ವರ್ಬ್ಗಳನ್ನ ಈ ವಾರದ ಕೊನೆಯಲ್ಲಿ ಮುಗಿಸ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ, ತುಂಬ ಜನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇಲ್ಲ. ಬೆಳಗ್ಗೆ ಹೇಳಿದ್ದೆ, ನಿನ್ನೆ ಹೇಳಿದ್ದೆ, ಆಲ್ಮೋಸ್ಟು 85% ಸಬ್ಸ್ಕ್ರೈಬು ಮಾಡದೆ ನೋಡ್ತಾ ಇದ್ದೀರಾ. ಇದು ತುಂಬ ದುಃಖ ಆಗುತ್ತೆ, ಕಷ್ಟ ಆಗುತ್ತೆ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಹೇಳ್ತಾ ಇದೆ, ವಯಸ್ಸು 18ರಿಂದ ವಯಸ್ಸು 65 ಮೇಲೆ ಇದ್ದಾರೆ, ನೋಡ್ತಾ ಇದ್ದಾರೆ. ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇಲ್ಲ. ನಾನು ಬೇಡ್ಕೋತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಅಂತ ದುಃಖದಿಂದ ಹೇಳುತ್ತಾ ಈ ಇವತ್ತಿನ ಮೊದಲನೇ ವರ್ಬು ರಿಸರ್ಚ್. ರಿಸರ್ಚ್ ಅನ್ಬೇಕು. ರಿಸರ್ಚ್ ಅಂದರೆ ಸಂಶೋಧನೆ ಅಂತ ಆಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ರಿಸರ್ಚಿಂಗ್ ಅಂತ ಆಗುತ್ತೆ. ರಿಸರ್ಚಿಂಗ್ ಅಂದರೆ ಸಂಶೋಧನೆ ಮಾಡುತ್ತಾ ಇರುವುದು ಅಥವಾ ಸಂಶೋಧನೆ ಮಾಡುತ್ತಿದ್ದಾರೆ ಅಂತ ಹೇಳೋಕ್ಕಾಗುತ್ತೆ. Next verb is that beat ಅಂದರೆ ಬಡಿ ಅಥವಾ ಹೊಡಿ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಬೀಟಿಂಗ್ ಅಂತ ಆಗುತ್ತೆ. ಬೀಟಿಂಗ್ ಅಂದರೆ ಬಡಿಯುತ್ತಾ ಇರುವುದು ಅಥವಾ ಬಡಿಯುತ್ತಿದ್ದಾರೆ ಅಂತ ಹೇಳ್ಬೋದು, ಅಥವಾ ಬಡಿಯುತ್ತಾ ಇರುವುದು ಅಂತ ಹೇಳೋಕ್ಕಾಗುತ್ತೆ. Next verb is that hope. Hope ಅಂದ್ರೆ ನಂಬಿಕೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳಿದರೆ ಅದು ಹೋಪಿಂಗ್ ಅಂತ ಆಗುತ್ತೆ. ಹೋಪಿಂಗ್ ಅಂದರೆ ನಂಬುತ್ತಾ ಇರುವುದು ಅಥವಾ ನಂಬುತ್ತಿದ್ದಾರೆ ಅಂತ ಆಗುತ್ತೆ. ನಂಬುತ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಹೋಪಿಂಗ್ ಅನ್ಬೇಕಾಗುತ್ತೆ. Next verb is that ask ಅಂದರೆ ಕೇಳುವುದು ಅಂತ ಅರ್ಥ ಆಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಆಸ್ಕಿಂಗ್ ಅನ್ಬೇಕು. ಆಸ್ಕಿಂಗ್ ಅಂದರೆ ಕೇಳುತ್ತಾ ಇದ್ದಾರೆ ಅಥವಾ ಕೇಳುತ್ತಾ ಇರುವುದು ಅಂತ ಆಗುತ್ತೆ, ಅಥವಾ ಕೇಳುತ್ತಿದ್ದಾರೆ ಅಂತ ಆಗುತ್ತೆ. Next verb is that see. See ಅಂದರೆ ನೋಡುವುದು ಅಂತಾಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಸೀಯಿಂಗ್ ಅನ್ಬೇಕು, ಸೀಯಿಂಗ್ ಅನ್ಬೇಕಾಗುತ್ತೆ. ನೋಡುತ್ತಾ ಇದ್ದಾರೆ ಅಥವಾ ನೋಡುತ್ತಿದ್ದಾರೆ ಅಂತ ಆಗುತ್ತೆ. Next verb is that play. Play ಅಂದರೆ ಆಟ ಆಡುವಂತಾಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಪ್ಲೇಯಿಂಗ್ ಅನ್ಬೇಕು. ಪ್ಲೇಯಿಂಗ್ ಅಂದರೆ ಆಟ ಆಡ್ತಾ ಇದ್ದಾರೆ ಅಥವಾ ಆಟ ಆಡುತ್ತಿದ್ದಾರೆ ಅಂತ ಹೇಳೋಕ್ಕಾಗುತ್ತೆ. Next verb is that think. Think ಅಂದರೆ ವಿಚಾರ. ವಿಚಾರವನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲ್ಲಿ ಹೇಳ್ಬೇಕಾದ್ರೆ ಥಿಂಕಿಂಗ್ ಅಂತ ಆಗುತ್ತೆ. ಥಿಂಕಿಂಗ್ ಅಂದರೆ ವಿಚಾರ ಮಾಡ್ತಾ ಇದ್ದಾರೆ ಅನ್ಬೋದು, ವಿಚಾರ ಮಾಡ್ತಾರೆ ಅಂತ ಹೇಳೋಕ್ಕಾಗುತ್ತೆ.
Next verb is that meet ಅಂದರೆ ಅರ್ಥ ಭೇಟಿಯಾಗುವುದು ಅಂತಾಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಮೀಟಿಂಗ್ ಅನ್ಬೇಕಾಗುತ್ತೆ. ಮೀಟಿಂಗ್ ಅಂದರೆ ಭೇಟಿಯಾಗುತ್ತಾ ಇದ್ದಾರೆ ಅಥವಾ ಭೇಟಿಯಾಗುತ್ತಿದ್ದಾರೆ ಅಂತ ಆಗುತ್ತೆ. Next verb is that watch. Watch ಅಂದರೆ ಕಾಯುವುದು ಅಂತ ಆಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ವಾಚಿಂಗ್ ಅಂತ ಆಗುತ್ತೆ. ಇದರ ಅರ್ಥ ಕಾಯುತ್ತಾ ಇದ್ದಾರೆ ಅಥವಾ ಕಾಯುತ್ತಿದ್ದಾರೆ ಅಂತ ಆಗುತ್ತೆ. Next and last verb is that cook. Cook ಅಂದರೆ ಅಡುಗೆ ಮಾಡುವುದು ಅಂತಾಗುತ್ತೆ. ಇದನ್ನು ನಾವು ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಕುಕಿಂಗ್ ಅನ್ಬೇಕಾಗುತ್ತೆ. ಕುಕಿಂಗು ಅಂದರೆ ಅಡುಗೆ ಮಾಡುತ್ತಿದ್ದಾರೆ ಅಥವಾ ಅಡುಗೆ ಮಾಡುತ್ತಿದ್ದಾರೆ ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾನು ನಾಳೆ ಬೆಳಗ್ಗೆ ಸಿಗ್ತೀನಿ. ಆಗ ಇಂಗ್ಲೀಷಲ್ಲಿರುವ ಹೊಸ ಹೊಸ ಸೆಂಟೆನ್ಸು ಅಥವಾ ಕಾಲಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ. ಗೊತ್ತಾದರೆ ತಿಳ್ಕೊತೀರ, ತಿಳ್ಕೊಂಡಾದರೆ ಬುದ್ಧಿವಂತಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very very much.